ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಅರೆಬೈಲ್ ಹಾಗೂ ಗುಳ್ಳಾಪುರ ಗ್ರಾಮಗಳ ನಡುವೆ ಮೊಗದ್ದೆ ಎಂಬ ಪ್ರಶಾಂತ ರಮಣೀಯ ಪ್ರದೇಶದಲ್ಲಿ ಶಿವ ದೇವಾಲಯವಿದ್ದು, ಸುತ್ತಲೂ ಹಚ್ಚ ಹಸಿರಿನ ಕಾನನದ ನಡುವಿರುವ ಈ ಪ್ರದೇಶ ಪ್ರಾಕೃತಿಕವಾಗಿ ಉತ್ತರಾಖಂಡದ ಕೇದಾರನಾಥ ದೇವಾಲಯವನ್ನೇ ಹೋಲುವಂತಿದೆ ಎನ್ನುತ್ತಾರೆ ಭಕ್ತರು. ಉತ್ತರಾಖಂಡ ರಾಜ್ಯದ ಕೇದಾರನಾಥ ಅತ್ಯಂತ ಪ್ರಮುಖ ಶಿವಾಲಯಗಳಲ್ಲೊಂದು. ಪ್ರತಿನಿತ್ಯವೂ ಸಾವಿರಾರು ಜನರು ಮಹಾದೇವನ ದರ್ಶನ ಪಡೆಯಲು ಕೇದಾರನಾಥಕ್ಕೆ ತೆರಳುತ್ತಾರೆ. ಕೇದಾರನಾಥವು ಸುತ್ತಲೂ ಸದಾ ಶ್ವೇತವರ್ಣದ ಹಿಮದಿಂದ ಆವೃತಗೊಂಡಿದ್ದು, ಹಿಮದ ನಡುವೆ ಶಿವನ ವಾಸಸ್ಥಾನವಾಗಿದೆ. ಅದರಂತೆಯೇ ಯಲ್ಲಾಪುರ ತಾಲೂಕಿನ ಗಡಿಭಾಗವಾದ ಗುಳ್ಳಾಪುರ ಹಾಗೂ ಅರೆಬೈಲ್ ನಡುವಿನ ಮೊಗದ್ದೆ ಎಂಬ ಗ್ರಾಮದಲ್ಲಿ ಶ್ರೀರಾಮಲಿಂಗೇಶ್ವರನ ಸನ್ನಿಧಿ ಇದೆ. ಮೊಗದ್ದೆಯ ರಾಮಲಿಂಗೇಶ್ವರ ದೇವಾಲಯದ ಹಿಂಭಾಗದಲ್ಲಿ ಸಹ್ಯಾದ್ರಿಯ ಕಣಿವೆಗಳು, ಮುಂದೆ ಹಚ್ಚ ಹಸಿರಿನ ಕಂಗೊಳಿಸುವ ಗದ್ದೆ ಹಾಗೂ ಕಾನನದ ನಡುವೆ ಶಿವಾಲಯವಿದೆ. ರಾಷ್ಟ್ರೀಯ ಹೆದ್ದಾರಿ 63 ಅಂಕೋಲಾ ಯಲ್ಲಾಪುರ ಹೆದ್ದಾರಿ ಮೂಲಕ ಹೋಗುವಾಗ ರಸ್ತೆಯ ಎಡಬದಿಯಲ್ಲಿ ಕಾಣಸಿಗುವ ಈ ದೇವಾಲಯ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಸುಮಾರು 200 ಮೀಟರ್ನಷ್ಟು ದೂರದಲ್ಲಿರುವ ರಾಮಲಿಂಗೇಶ್ವರ ದೇವಾಲಯ ಹಚ್ಚ ಹಸಿರಿನ ಸಹ್ಯಾದ್ರಿಯ ಪರ್ವತದ ತಪ್ಪಲಿನಲ್ಲಿರೋದು ವಿಶೇಷ. ಮಾನ್ಸೂನ್ನ ಈ ಸಂದರ್ಭದಲ್ಲಿ ಹಸಿರು ಹಾಗೂ ಮಂಜಿನಿಂದ ದೇವಾಲಯದ ಹಿಂಭಾಗದ ಸಹ್ಯಾದ್ರಿ ಗುಡ್ಡದ ಸೊಬಗಿನಿಂದಾಗಿ ದೇವಸ್ಥಾನಕ್ಕೆ ಇನ್ನಷ್ಟು ಮೆರುಗು ಹೆಚ್ಚಿದೆ. ಪುರಾಣಗಳಲ್ಲಿ ಶಿವ ಕೈಲಾಸದ ಹಿಮಪರ್ವತದಲ್ಲಿ ವಾಸಿಸುತ್ತಿದ್ದ ಎಂಬ ಪ್ರತೀತಿ ಇದೆ. ಇದೀಗ ಮೊಗದ್ದೆಯ ಹಸಿರಿನ ಕಾನನದ ನಡುವೆ ಶಿವ ವಾಸಿಸುವ ಮೂಲಕ ಕೈಲಾಸವಷ್ಟೇ ಅಲ್ಲ, ಸಹ್ಯಾದ್ರಿಯ ಮಡಿಲಿನಲ್ಲೂ ಕೈಲಾಸದ ಶಂಕರ ವಾಸಿಸಬಲ್ಲ ಎಂಬುದಾಗಿ ಪ್ರಕೃತಿ ತನ್ನ ವೈಶಿಷ್ಟ್ಯದ ಮೂಲಕ ತೋರಿಸಿಕೊಟ್ಟಿರುವುದು ವಿಶೇಷ. ಪ್ರಕೃತಿಯ ಸುಂದರ ಮಡಿಲಿನಲ್ಲಿರುವ ಶ್ರೀ ಕ್ಷೇತ್ರದಲ್ಲಿ ಮಹಾಶಿವರಾತ್ರಿಯಂದು ಭಕ್ತರಿಗೆ ಗರ್ಭಗುಡಿ ಪ್ರವೇಶಿಸಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಲು ಮುಕ್ತ ಅವಕಾಶ ನೀಡಲಾಗುತ್ತದೆ. ಆ ದಿನದಂದು ಸುಮಾರು 8ರಿಂದ 10 ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಶಿವಲಿಂಗಕ್ಕೆ ಅಭಿಷೇಕ ಮಾಡುವ ಮೂಲಕ ಮಹಾದೇವನ ಭಕ್ತಿಗೆ ಪಾತ್ರರಾಗ್ತಾರೆ. ವಾರ್ಷಿಕ ಶಿವರಾತ್ರಿ ದಿನದಂದು ಮಾತ್ರ ಭಕ್ತರಿಗೆ ಗರ್ಭಗುಡಿ ಪ್ರವೇಶಕ್ಕೆ ಅವಕಾಶ ನೀಡಲಾಗಿದ್ದು, ಉಳಿದ ದಿನಗಳಲ್ಲಿ ಶಂಕರನಿಗೆ ನಿತ್ಯ ಪೂಜೆ ನಡೆಯುತ್ತದೆ. ಇಂತಹ ಸಂಪದ್ಭರಿತ ಸಹ್ಯಾದ್ರಿ ಕಣಿವೆಯಲ್ಲಿ ಶಿವನು ವಾಸಿಸುತ್ತಿದ್ದು, ಭಕ್ತರು ಮಹಾದೇವನಲ್ಲಿ ಬಂದು ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳುತ್ತಾರೆ ಎನ್ನುತ್ತಾರೆ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಕಾರ್ಯದರ್ಶಿ ಸದಾಶಿವ ಜಿ ಹೆಗ್ಡೆ.
ರಾಮಲಿಂಗೇಶ್ವರ ದೇವಸ್ಥಾನ ಮೊಗದ್ದೆ ಅಂತ ಇಲ್ಲಿ ಕ್ಷೇತ್ರ ಹೆಸರು, ಶಿವಕ್ಷೇತ್ರ ಇರ್ತದೆ. ಇದು ಯಲ್ಲಾಪುರ ತಾಲೂಕಿನಲ್ಲಿ ಬರ್ತದೆ. ಅರಬೈಲು ಮತ್ತೆ ಗುಳ್ಳಾಪುರದ ಮಧ್ಯ ಈ ದೇವಸ್ಥಾನ ಆಗಿರ್ತದೆ. ಇಲ್ಲಿ ವಿಶೇಷ ಅಂದ್ರೆ ಕೇದಾರನಾಥ ಟೈಪೇ ಈ ದೇವಸ್ಥಾನವಾಗಿರ್ತದೆ. ಇದು ಸಹ್ಯಾದ್ರಿ ಪರ್ವತದಿಂದ ಕೂಡಿರುವಂತಹ ದೇವಸ್ಥಾನ ಇದಾಗಿರ್ತದೆ. ಇಲ್ಲಿ ವಾರ್ಷಿಕವಾಗಿ ವಿಶೇಷ ಅಂದ್ರೆ ಶಿವರಾತ್ರಿ. ಅಂದು ಎಲ್ಲ ಜನಾಂಗಕ್ಕೂ ಎಲ್ಲ ಜಾತಿ ಸಂಬಂಧ ಇಲ್ಲ, ಇಲ್ಲಿ ಎಲ್ಲರೂ ಸಹಿತ ಮುಕ್ತವಾಗಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಹೆಚ್ಚು ಕಡಿಮೆ ಅವತ್ತಿನ ಒಂದಿನ 8ರಿಂದ 10 ಸಾವಿರ ಜನ ಇಲ್ಲಿ ಪೂಜೆಯನ್ನು ತಗೋತಾರೆ. ಮತ್ತೆ ನಿತ್ಯ ಪೂಜೆ ಇರ್ತದೆ ಈ ದೇವಸ್ಥಾನಕ್ಕೆ. ಪ್ರತಿನಿತ್ಯ ಸಂಕಷ್ಟಿ ಮತ್ತೆ ಸೋಮವಾರ 9ರಿಂದ 1 ಗಂಟೆವರೆಗೆ ಪೂಜೆ ಇರ್ತದೆ. ವೈದ್ಯರು ಇರ್ತಾರೆ, ವೈದಿಕರು ಇರ್ತಾರೆ. ಇಲ್ಲಿ ಈ ದೇವಸ್ಥಾನದ ಮತ್ತೊಂದು ವೈಶಿಷ್ಟ್ಯ ಅಂದ್ರೆ ಕೇದಾರನಾಥ ದೇವಸ್ಥಾನದಲ್ಲಿ ಹಿಮದಿಂದ ಆವೃತ ಆಗಿರ್ತದೆ. ಇಲ್ಲಿ ಪ್ರಕೃತಿ ಮೈದಾನ ಸಹ್ಯಾದ್ರಿ ಪರ್ವತ ಇರ್ತದೆ. ಸುತ್ತಮುತ್ತಲಿನ ಉತ್ತಮ ರಮಣೀಯ ಕ್ಷೇತ್ರ ಆಗಿರ್ತದೆ. ಭಕ್ತರ ಸಮರೋಪಾದಿಯಲ್ಲಿ ಬರ್ತಾರೆ. ಅವರ ಪ್ರಾರ್ಥನೆಯನ್ನ ಬೇಡಿಕೆ ಮಾಡಿ ಈಡೇರಿಸ್ಕೊಳ್ತಾರೆ. ಬಹಳ ಜನ ವೈದಿಕ ಭಕ್ತರು ಬರ್ತಾರೆ. ಅವರ ಎಲ್ಲ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಂಡು ಹೋಗ್ತಾರೆ.
ಇನ್ನು ಸಾಮಾಜಿಕ ಜಾಲತಾಣಗಳಲ್ಲೂ ಮೊಗದ್ದೆಯ ಹಾಗೂ ಕೇದಾರನಾಥ ದೇವಾಲಯಕ್ಕೆ ನೆಟ್ಟಿಗರು ಹೋಲಿಕೆ ಮಾಡ್ತಿದ್ದಾರೆ. ಕೇದಾರನಾಥ ಪ್ರದೇಶದಂತೆ ಪ್ರಾಕೃತಿಕವಾಗಿ ಭಿನ್ನವಾಗಿ ಹೋಲುವಂತಿರುವ ಮೊಗದ್ದೆಯ ರಾಮಲಿಂಗೇಶ್ವರನ ದೇವಾಲಯ ಚಿತ್ರವನ್ನ ಹಾಗೂ ಉತ್ತರಾಖಂಡ ರಾಜ್ಯದ ಕೇದಾರನಾಥ ಶಿವ ದೇವಾಲಯದ ಚಿತ್ರವನ್ನ ಜೋಡಿಸಿಕೊಂಡು ಕೇದಾರನಾಥ ದೇವಾಲಯದ ಚಿತ್ರಕ್ಕೆ ಕೇದಾರನಾಥ ಎಂದು ಹಾಗೂ ಮೊಗದ್ದೆಯ ಶಿವ ದೇವಾಲಯದ ಚಿತ್ರಕ್ಕೆ ಕೇದಾರನಾಥ ಲೈಟ್ ಎಂಬ ಶೀರ್ಷಿಕೆ ನೀಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ತಿದ್ದಾರೆ. Karavali Munjavu digital news, Akshay Shetty, Ramanguli.